Public ಟೈಮ್ಸ್ಗೆ ಸ್ವಾಗತ.
ಹದಿನೈದು ದಿನ ಕಳೆದರೂ ಬಾರದ ನೀರು, ಬಂದ ನೀರು ಕೂಡ ಕಲುಷಿತ ಮಲಿನಗೊಂಡ ನೀರು. ಕಲುಷಿತ ನೀರು ತೆಗೆದುಕೊಂಡು ಹೋಗಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿದ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿಯ ಅವ್ಯವಸ್ಥೆಗೆ ಹಿಡಿಶಾಪ ಹಾಕುತ್ತಿರುವ ಸಾರ್ವಜನಿಕರು. ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದ ಗ್ರಾಮಸ್ಥರು. bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಎಸ್ಸಿ ಗ್ರಾಮ.
ಅಲ್ಲಿ ಹೊಳಿ ಲೆಕ್ಕಕನ ಇದ್ರನ ಈಗ ಹಾಕಿ.
ಹೌದು, ಹದಿನೈದು ದಿನ ಕಳೆದರೂ ಬಾರದ ನೀರು, ಬಂದ ನೀರು ಕೂಡ ಕಲುಷಿತ ಮಲಿನಗೊಂಡ ನೀರು ನೋಡಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿದ ಘಟನೆ bagalkot ಜಿಲ್ಲೆಯ ಗುಡೂರು ಎಸ್ಸಿ ಗ್ರಾಮದಲ್ಲಿ ನಡೆದಿದೆ. ಕಲುಷಿತ ನೀರನ್ನು ಕೊಡ ಹಾಗೂ ಬಾಟಲಿಯಲ್ಲಿ ತಂದು ಪಂಚಾಯಿತಿ ಎದುರು ಸುರಿದು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇಪ್ಪತ್ತು ಸಾವಿರ ಜನಸಂಖ್ಯೆ ಇರುವ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿಲ್ಲ. ನೀರು ಬಿಡಲು ಕೇಳಿಕೊಂಡರು ಪಿಡಿಒ ಮತ್ತು ಗ್ರಾಮ ಅಧ್ಯಕ್ಷ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಮಾಡಿದರು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಗ್ರಾಮಸ್ಥರು ದೂರಿದರು. ಗುಡೂರು ಘಟಕದ ಕರವೇ ಅಧ್ಯಕ್ಷ ರಿಯಾಜ್ ವಾಲಿಕಾರ್ ಸೇರಿ ಅನೇಕ ಸಾರ್ವಜನಿಕರ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅವ್ಯವಸ್ಥೆಗೆ ಹಿಡಿಶಾಪ ಹಾಕಿದರು. ಪಂಚಾಯಿತಿಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ನಾವು ಆಡಿದ್ದೇ ಆಟ ಆಗಿದೆ. ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು.
ಬೇಕು ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನೀರು ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನೀರು ಬೇಕು, ನೀರು ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ನೀರು ಬಿಡುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ನೀರು ಬಿಡುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅದು ಪುಟ್ಬಾಲ್ ನೆಲಕ್ಕೆ ಹತ್ತೈತಿ. ಅಲ್ಲಿ ಹೊಳಿ ಲೆಕ್ಕಕನ ಇದ್ರನ ಈಗ ಹಾಕಿ ಕಿತ್ತಬೇಕಾದ್ರ ಅದು ನೆಲಕ್ಕೆ ಹತ್ತೇ ಇದು ಜಗತ್ತವು.
ಈ ಕಳಿಸ್ತೀರಾ?
ಗಾಡಿ ನೀರ ಬರ್ತಾ ಟ್ಯಾಕ್ಯಾಗ ಬಿದ್ದು ಸ್ವಲ್ಪ ವೇಟ್ ಆತಂದ್ರ ಹೊಲಸು ತಳಗ ಹೋಗುತ್ತ. ಸೀದಾ ನೀರ್ ಬಿಟ್ರೆ ಹೋಗ್ಬಿಡ್ತದು.
ಇದು ನೀರ್ ಏನೈತಿ ಈಗ ಟ್ಯಾಂಕಿ ಬಿದ್ದು ಒಂದ್ ಎರಡು ತಾಸು ನಿಂತಂದ್ರ ಅದು
ತಳಗ ಹೋಗುತ್ತ.
ಅದು ಕ್ಯಾಸ್ ಅಲ್ಲೇ ಕುಂತ ಬಿಡ್ಬಿಡು ಇಲ್ಲ
ಹೊಲಸು ತಳಕ್ ಬಂದ್ಬಿಡ್ತದ.
ಹಾ,
ಇಲ್ಲಿಂದ ಮ್ಯಾಲೆ ತಿಳಿ ಆಗಿ ಬರ್ತಾವು.
ನನಗೆ.
ತಿಳಿ ಆಗುತ್ತ.
ಅಲ್ಲಿ ಏನ್
ಮತ್ ಡೈರೆಕ್ಟ್.
ನಿಮ್ಮ ಎಲೆ ನೀರು ಚಲೋ ಮಾಡ್ತೀವಿ. ಮತ್ತೆ ಅದ್ರ ಬೀಳುದ ರಾಡಿ ಆಗೋದ.
ಎರಡ್ ತಾಸಲ್ಲ, ಒಂದ್ ಅರ್ಧ ತಾಸು ನಿಂದ್ರ ಟ್ಯಾಂಕ್ ನೀರು ಬೇರೆ ಓಣಿಗೆ ಹೋಗ್ಬಿಡ್ತದ.
ಒಟ್ಟು ಬೇರೆ ಓಣಿಗೆ ನೀರು ಹೋಗ್ತಾವ್ರಿ. ನಮ್ಮ ಓಣಿಗೆ
ಹತ್ತು ದಿನಕ್ಕ ಒಂದ್ ಅರ್ಧ ತಾಸು ಬಿಟ್ಟು ತೆಗೆದು ಬಿಡುದು.
ಒಂದ್ ತಾಸು ಬಿಡಂಗಿಲ್ಲ, ಒಂದ್ ತಾಸು ನಮ್ಗೆ ನೀರು. ಏ ಬ್ಯಾಡ.
ಇಲ್ಲ ಇಲ್ಲ, ಅದು ಡಿವೈಡ್ ಮಾಡ್ರಿ. ಎಂಟನೇ ವಾರ್ಡ್ ಒಂಬತ್ತನೇ ವಾರ್ಡ್ ಡಿವೈಡ್ ಆಗ್ಬೇಕು ಅಷ್ಟೇ. ನೀವು ಎರಡ್ ದಿನಕ್ಕೆ ಬಿಡ್ರಿ, ಒಂದ್ ದಿನಕ್ಕೆ ಬಿಡ್ರಿ, ಡಿವೈಡ್ ಆಗ್ಬೇಕು ಅಷ್ಟೇ. ಒಂದ್ ನಾಲ್ಕು ದಿನ ಬಿಟ್ಟು ಮತ್ತೆ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಅದಾಗತ್ತೆ ಹೊಳ್ಳಿ ನಮ್ಗೆ ಎರಡು ಡಿವೈಡ್ ಆಗ್ಬೇಕು ಅಷ್ಟೇ.
ಇದಕ್ಕ ನಮ್ಮ ವಾಲ್ ಬಲ್ಲಿ ಕಡೆ ಅಲ್ಲಿ ಕುಂದ್ರಿಸ್ಕೊಟ್ಬಿಡ್ರಿ ನಮ್ಮ.
ಎಂಟನೇ ವಾರ್ಡಿಗೆ ಒಂಬತ್ತನೇ ವಾರ್ಡಿಗೆ ಬೇರೆ ಆಗ್ಬೇಕು ಅಷ್ಟೇ ನಮ್ಗೆ.
ಬರ್ತಾರ ತಡ್ರಿ, ಬರ್ತಾರ ತಡ್ರಿ,
ನಾನು ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಬರ ಬಂದು ಬಿಟ್ಟು ನಾನು.
ನೀರು ಕುಡಿದ್ಬಿಡಿ ಸರ್. ಅವನು ಒಂದ್ ದಿವಸ ಕುಡ್ರಿ.
ಕುಡ್ದು ನೋಡ್ರಿ ಅವ್ನ.
ಕುಡ್ರಿ ಸ್ವಲ್ಪ, ಏನಾಗಲ್ಲ.
ಒಂಬತ್ತು ದಿವ್ಸ ಕುಡಿಬೇಕು ಅವ್ನ.
ನೀರು ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರಿಗೆ ಹೇಳಿವಿ, ಅವ್ರಿಗೂ ಹೇಳಿವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳಿವಿ. ಒಟ್ಟ ಯಾರು ನಮ್ಗೆ ಚಕ್ಕಾರ ಎತ್ತವಲ್ರು, ಯಾರು ನಮ್ಮ ಮಾತು ಕೇಳವಲ್ರು. ಬರ್ರಿ, ಯಾರೋ ಒಬ್ರು ಬರ್ರಿ, ಒಬ್ರು ಬರ್ರಿ.
ನೀರ ಬಿಡ್ಬೇಡ್ರಿ. ನಮ್ಮ ಅದು ಏನೈತ್ರ ಯಾವ ಮೋಟ್ರ ಕೆಟ್ಟ ಅವು ಕೆಟ್ಟ ಅಂತ ಹೇಳ್ತಾರೆ. ನಿನ್ನೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.